ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ.
Bigg Boss Kannada ದ ಮಾಜಿ ಸ್ಪರ್ಧಿಗಳಾದ ವಿನಯ್ ಹಾಗೂ ರಜತ್ ಇವರಿಬ್ಬರಿಗೂ ಕೂಡ ನಿನ್ನೆ 24ನೇ ಎಸಿಎಂಎಂ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಇವರಿಬ್ಬರು ಇಂದು ಬೆಳಿಗ್ಗೆ Parappana Agrahara ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ನಿನ್ನೆ ಜಾಮೀನು ಸಿಕ್ಕರೂ ಕೂಡ ಸಮಯಕ್ಕೆ ಸರಿಯಾಗಿ ಜಾಮೀನು ಆದೇಶ ಕಾಪಿ ತಲುಪದ ಕಾರಣ ನಿನ್ನೆ ರಾತ್ರಿ ಇವರಿಬ್ಬರು ಜೈಲಿನಲ್ಲಿಯೇ ಉಳಿದುಕೊಂಡಿದ್ದಾರೆ. ಇಂದು ಬೆಳಿಗ್ಗೆ ನಗು ನಗುತ್ತಾ ಹೊರಗೆ ಬಂದಿದ್ದಾರೆ. ರೀಲ್ಸ್ ಮಾಡುವಾಗ ಇವರಿಬ್ಬರು ಮಚ್ಚು ಹಿಡಿದುಕೊಂಡು ವಿಡಿಯೋ ಶೂಟ್ ಮಾಡಿದ್ರು. ಇವರಿಬ್ಬರ ಮೇಲೆ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಕೇಸ್ ದಾಖಲಿಸಲಾಗಿತ್ತು. ವಿಚಾರಣೆ ವೇಳೆ ಇವರು ಫೈಬರ್ ಮಚ್ಚು ನೀಡಿದ್ರು. ಆದರೆ ನಿಜವಾದ ಮಚ್ಚಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಸದ್ಯ ಇವರಿಗೆ ಜಾಮೀನು ದೊರಕಿದೆ. ರೀಲ್ಸ್ ಮಾಡುವಾಗ ನಿಜವಾದ ಮಚ್ಚು ಬಳಸಿದ ಕಾರಣ ಇವರಿಬ್ಬರ ಮೇಲೆ ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ರು. ಕಳೆದ ಸೋಮವಾರ ಸಂಜೆ ಅವರನ್ನ ವಶಕ್ಕೆ ಪಡೆಯಲಾಗಿತ್ತು. ಮಂಗಳವಾರ ಸಂಜೆ ಬಂಧಿಸಲಾಗಿತ್ತು. ಬುಧವಾರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ಕೋರ್ಟ್ 3 ದಿನ ಪೊಲೀಸ್ ಕಸ್ಟಡಿಗೆ ನೀಡಿತ್ತು. ಕಸ್ಟಡಿ ಮುಗಿದ ಬಳಿಕ ಇವರಿಬ್ಬರು ಜಾಮೀನಿನ ಮೇಲೆ ನ್ಯಾಯಾಲಯದಿಂದ ಹೊರಬಂದಿದ್ದಾರೆ. ಈ ಹಿಂದೆ ಕೋರ್ಟ್ಗೆ ಹಾಜರುಪಡಿಸಿದ ಸಮಯದಲ್ಲಿ ಸರ್ಕಾರಿ ಅಭಿಯೋಜಕರು ವಾದ ಮಂಡಿಸಿದ್ರು. ಇವರಿಬ್ಬರು ಸಾರ್ವಜನಿಕ ಸ್ಥಳದಲ್ಲಿ ರೀಲ್ಸ್ ಮಾಡಿದ್ದಾರೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಪೊಲೀಸರು ಆರೋಪಿಗಳ ಮನೆಗೆ ಹೋದಾಗ ಇಬ್ಬರು ಮನೆಯಲ್ಲಿ ಇರಲಿಲ್ಲ. ಇದೇ ಲಾಂಗ್ ಬಳಸಿದ್ದೇವೆ ಎಂದು ಫೈಬರ್ ಮಚ್ಚನ್ನ ನೀಡಿದ್ದಾರೆ. ತನಿಖೆಯ ವೇಳೆ ಆ ಮಚ್ಚು ಫೈಬರ್ನದ್ದು ಎಂದು ಅರಿವಾಗಿದೆ. ಬಳಿಕ ಇವರಿಗೆ ನೋಟಿಸ್ ನೀಡಲಾಗಿದೆ. ವಿಡಿಯೋವನ್ನ ಟೆಕ್ನಿಕಲಿ ನೋಡಿದಾಗ ಅದರಲ್ಲಿರುವಂತಹ ಮಚ್ಚಿಗೂ ಇವರು ನೀಡಿರುವ ಮಚ್ಚಿಗೂ ವ್ಯತ್ಯಾಸ ಕಂಡು ಬಂದಿದೆ. ಆರೋಪಿಗಳು ರೀಲ್ಸ್ಗೆ ಬಳಸಿರುವ ನಿಜವಾದ ಮಚ್ಚನ್ನ ಪತ್ತೆ ಹಚ್ಚಬೇಕಿದೆ ಎಂದು ಸರ್ಕಾರಿ ಅಭಿಯೋಜಕ ಹರೀಶ್ ಚಂದ್ರಗೌಡ ಹೇಳಿದರು. ಕೈಯಲ್ಲಿ ಲಾಂಗ್ ಹಿಡಿದು ನಟ darshan ಅವರ ಕರಿಯ ಸಿನಿಮಾದ ಟ್ಯೂನ್ಗೆ ಪೋಸ್ ನೀಡಿದ bigg Boss Kannada ಸೀಸನ್ 10ರ ವಿನಯ್ ಗೌಡ ಮತ್ತು ಸೀಸನ್ 11ರ ರಜತ್ ಕಿಶನ್ ಇಬ್ಬರನ್ನು ಕೂಡ ಸೋಮವಾರ ಪೊಲೀಸರು ವಶಕ್ಕೆ ಪಡೆದಿದ್ರು. ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ರಜತ್ ಕಿಶನ್ ತಮ್ಮ ಶರ್ಟ್ ಮೇಲೆ d Boss ಎಂದು ಬರೆದುಕೊಂಡು darshan ಸಿನಿಮಾಗಳ ಹೆಸರುಗಳಿರುವಂತಹ ಪ್ಯಾಂಟ್ ಧರಿಸಿ ಕೈಯಲ್ಲಿ ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ರು. ರಜತ್ ಜೊತೆಗೆ ವಿನಯ್ ಗೌಡ ಸಹ ಕೈಯಲ್ಲಿ ಲಾಂಗ್ ಹಿಡಿದು ಪೋಸ್ ಕೊಟ್ಟಿದ್ರು.